ಸರ್ ನಮಸ್ಕಾರ, ಅದು ರಾಶಿ ಮಿಷನ್ ಫೋಟೋಸ್ ವಿಡಿಯೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲಿಗಿದೆ ಮಿಷನ್?
ಹಾಂ ರೀ, ಹಾಂ, ಸೇಲಿಗಿದೆ ಸರ್.
ಸರ್, ಮಾಡಲ್ ಎಷ್ಟು ನೀವು ತೊಗೊಂಡು ಎಷ್ಟು ದಿನ ಆಯಿತು?
ಮಾಡಲ್ ಇಪ್ಪತ್ತೊಂದು ಇಪ್ಪತ್ತೆರಡು ರೀ.
ಸರ್, ಹೊಸ ತೊಗೊಂಡಿದ್ದ ಸೆಕೆಂಡ್ ಹ್ಯಾಂಡಾ?
ಹೊಸದು ರೀ.
ಸರ್, ಅದು ಏನಕ್ಕೆ ಯೂಸ್ ಆಗುತ್ತೆ ಮಿಷನ್ನು?
ಮೆಕ್ಕೆಜೋಳ ರೀ.
ಮೆಕ್ಕೆಜೋಳ ಒಂದೇನಾ ಮತ್ತು ಬೇರೆ ಏನಾದರೂ ಬರುತ್ತಾ?
ಬೇರೆ ಬರುತ್ತೆ, ಹಾಲಿಯರ್ ಚೇಂಜ್ ಮಾಡ್ಕೊಳ್ರಿ.
ಯಾವ ಏನೇನು ಚೇಂಜ್ ಮಾಡ್ಬೋದು, ಏನೇನು ಹಾಕ್ಬೋದು ಅದರಲ್ಲಿ?
ಅದರಲ್ಲಿ ನಾನು ಮಾತ್ರ ಮೆಕ್ಕೆಜೋಳ ಹೊಡೆದಿದ್ದೇನೆ ರೀ.
ಹ್ಞೂ.
ಯಾವುದಕ್ಕೂ ಯೂಸ್ ಮಾಡಿಲ್ಲ.
ಹ್ಞೂ.
ಹ್ಞೂ ಸರ್.
ಅದಕ್ಕೇನು ಕಾಗದ ಪತ್ರ ಇದೆಯಾ, ಹಂಗೆ ಸುಮ್ಮನೆ ದುಡ್ಡು ಕೊಟ್ಟು ತೊಗೊಂಡು ಅಷ್ಟೇನಾ? ಡಾಕ್ಯುಮೆಂಟ್ಸ್ ಹೆಂಗಿದೆಯಾ?
ಕಾಗದ ಪತ್ರ ಏನಿಲ್ಲ ಸರ್, ಅದು ಅದು ಕೃಷಿ ಆಫೀಸಿಂದ ಕಾಗದ ಪತ್ರ ಏನು ಕೊಟ್ಟಿಲ್ಲ. ನಾವು ಬಾಂಡ್ ಮೇಲೆ ಬರ್ ಬಾಂಡ್ ಮೇಲೆ ಬರ್ಸ್ಕೊಂಡು ಹೋದ್ರಿ.
ಸರ್, ಕಂಡೀಷನ್ ಹೆಂಗಿದೆ ಎಲ್ಲ ಮಿಷನ್?
ಮಿಷಿನ್ ಎಲ್ಲ ಫುಲ್ ಕಂಡೀಷನ್ ರೀ.
ಸರ್, ಮಿಷನ್ ಒಂದೇ ಇದೆ, ಅದ್ರ ಜೊತೆ ಎಕ್ಸ್ಟ್ರಾ ಸಾಮಾನು ಏನಿದೆಯಾ?
ಇಲ್ಲ ಇಲ್ಲ, ಮಿಷಿನ್ ಒಂದೇ ರೀ.
ಸರ್, ಎಲ್ಲಿ ಲೊಕೇಶನ್ ಇರೋದು?
ಹಾವೇರಿ ಜಿಲ್ಲಾ, ಸವಣೂರು ತಾಲೂಕು.
ಸರ್, ಏನು ಕೋಟ್ ಮಾಡ್ತೀರಿ ರೇಟ್ ಮಿಷನಿಗೆ?
ನಾವು ಒಂದು ಮೂವತ್ತು ಹೇಳ್ತೀವಿ.
ಸರ್, ಇನ್ನೂ ಕಡಿಮೆ ಅಂದರೆ ಲೇಟ್ ಆಗ್ಬೋದು ಫೈನಲ್ ಆಗಿ?
ಕಡಿಮೆ ಒಂದು ಐದು ಕುಂತ ಮೇಲೆ ಒಂದು ಐದು ಹತ್ತು ಕಮ್ಮಿ ಮಾಡ್ಬೋದು ರೀ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು N B N Kannada YouTube channel ಹುಡ್ಕೊಂಡು ಬಂದು ಮಿಷನ್ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಹಾಂ ರೀ.
Okay, thank you sir.
ಹಾಂ, ಓಕೆ.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.